Movie was absolutely excellent. I think it had a lovely message, and it's very important for the youth of today to watch it. It has a wonderful message, so parents should bring the children along to watch this movie. I absolutely enjoyed it, and I really, really hope that everyone comes and enjoys it as well. Thank you.
ಚೆನ್ನಾಗಿದೆ ಮೂವಿ. ಈಗಿನ ಪೀಳಿಗೆ ಯಾವ ರೀತಿ ಒಂದು ಕೇರ್ ತಗೋಬೇಕು ಅಂತ ಅಂದ್ಬಿಟ್ಟು, ಅದು ಅಲ್ಲದೆ ಮುಂದೆ ಆಗುವಂಥದ್ದು ಏನಿದೆ ಇವಾಗಲೇ ನೋಡ್ಕೊಂಡು ಸರಿಪಡಿಸ್ಕೊಳ್ಳೋದು ಚೆನ್ನಾಗಿದೆ. ಇದರಲ್ಲಿ ಇದು is different concept and it's 2.5 hours. ನಮ್ಗೆ ಹೇಗೆ ಟೈಮ್ ಹೋಯ್ತು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಇವಾಗ ನಾವು ಏನು ನೋಡ್ತಾ ಇದೀವಿ ಜನ, ಅದೇ ನಡೀತಾ ಇರೋದು ಇವಾಗ. ಅದನ್ನ ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಅದನ್ನ. It's very nice and all the best for the ವಿದ್ಯಾರ್ಥಿ ವಿದ್ಯಾರ್ಥಿ.
ಚೆನ್ನಾಗಿದೆ. ಈ ಸೋಷಿಯಲ್ ಮೀಡಿಯಾದು ಮಿಸ್ಯೂಸು ಇವಾಗಿನ ಕಾಲದಲ್ಲಿ ಹೇಗಾಗ್ತಿದೆ ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಓವರಾಲ್ ಒಂದು ನೋಡಿಸ್ಕೊಂಡು ಹೋಗುವಂಥ ಚಿತ್ರ. Thank you.
Same ಹೇಳದ್ನಲ್ಲ, ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು, ಮಕ್ಳನ್ನ ಹೇಗೆ ಬೆಳೆಸ್ಬೇಕು ಅಂತ ಸಂಸ್ಕೃತಿ ಸಂಪ್ರದಾಯ ಹೇಳ್ಕೊಡ್ಬೇಕು ಅಷ್ಟೆ. ಚೆನ್ನಾಗಿದೆ ಫಿಲಿಮ್.
ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ. ಒಂದು ಎಲ್ಲ ಈಗಿನ ಜನ್ರೇಷನ್ ಎಲ್ಲ ಮೊಬೈಲ್ ಯಾವ್ಯಾವ ಥರ ಯೂಸ್ ಮಾಡ್ತಾರೆ, ಹೇಗೆಲ್ಲ ಹುಷಾರಾಗಿ ಯೂಸ್ ಮಾಡಬೇಕು ಅನ್ನೋದು ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you so much.
ಚೆನ್ನಾಗಿತ್ತು ಮೂವಿ. ಹುಡುಗರದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯ್ತು ಎಲ್ಲರದು. ಅದೇ ಹೌದು, ಒಂದು ಇವಾಗ ಹೆಂಗೆ ಸ್ಟೂಡೆಂಟ್ಸ್ದು ಹೆಂಗ್ ಮೆಂಟಾಲಿಟಿ ಇರುತ್ತೆ ಅದನ್ನ ತೋರಿಸಿದ್ದಾರೆ, ಹೆಂಗ್ ಬುದ್ಧಿ ಕಲಿಬೇಕು ಅಂತ. ಚೆನ್ನಾಗಿತ್ತು.
ಈ ಫಿಲಮ್ ನೋಡಿದಾಗ ಅನಿಸ್ತು, ಇವರ ಒಂದು ಗ್ರಾಫಿಕ್ಸು, ಪರ್ಟಿಕ್ಯುಲರ್ಲಿ ಗ್ರಾಫಿಕ್ ಸ್ಟುಡಿಯೋ ನಮ್ಮ ಕಾಲೇಜ್ನೊಳಗೆ ಸ್ಟಾರ್ಟ್ ಮಾಡಿದ್ದೀವಿ ನಾವು, ಕಾಲೇಜ್ ಆಫ್ ಫೈನ್ ಆರ್ಟ್ಸಲ್ಲೇ. ಆದರೆ ಇವ್ರು ಮಾಡಿರುವಂಥ ಗ್ರಾಫಿಕ್ಸು ತುಂಬಾ ಖುಷಿ ಅನಿಸ್ತು. ಆಮೇಲೆ ಪರ್ಟಿಕ್ಯುಲರ್ಲಿ ಹಾಡುಗಳು, ಆ ಒಂದು ಇದೇನಿದೆಯಲ್ಲ ಹಾಡುಗಳೆಲ್ಲ ಭಾಳ ವಿನೂತನವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಬೇರೆ ಬೇರೆ ದೊಡ್ಡ ದೊಡ್ಡ ಬಡ್ಜೆಟ್ ಇರುವಂಥ ಒಂದು ಫಿಲಮ್ ನೋಡಿದ್ದೀನಿ, ಆದರೆ ಈ ಒಂದು ಸ್ಮಾಲ್ ಬಡ್ಜೆಟಲ್ಲಿ ಮಾಡಿರುವಂಥ ಒಂದು ಟೆಕ್ನಿಕ್ ಇದೆಯಲ್ಲ, ಆ ಗ್ರಾಫಿಕ್ಸ್ ನಿಜವಾಗ ಖುಷಿ ಅನಿಸ್ತು. ಇದು ಇನ್ನು ಮುಂದಿನ ಫಿಲಮ್ನೊಳಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಾಲೇಜಿನ ಹುಡುಗರ ಎಲ್ಲ ಹುಡುಗರು ಈ ಒಂದು ಟೆಕ್ನಿಕಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Wish all the best ಅವ್ರಿಗೆಲ್ಲರಿಗೂ, ಆಲ್ the best ಹೇಳ್ತೀನಿ. ಪರ್ಟಿಕ್ಯುಲರ್ಲಿ ಚಂದನ್ ಶೆಟ್ಟಿ ಅವರು ತುಂಬಾನೇ ಚೆನ್ನಾಗಿ ಮಾಡಿದ್ರು, ಖುಷಿ ಆಯಿತು ನಮಗೆ, ಅಷ್ಟು ಮಾತ್ರ ಹೇಳೋದು.
ಚೆನ್ನಾಗಿದೆ. ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಪರಿವರ್ತನೆ ಆಗುವಂತದ್ದು ಒಳ್ಳೆ ಚಲನಚಿತ್ರ, ಗುಡ್ ಮೆಸೇಜ್, ಎಲ್ಲರೂ ನೋಡಬೇಕಾದಂತ ಚಿತ್ರ.
ತುಂಬಾ ಚೆನ್ನಾಗಿದೆ. Game Changer is really good. Thank you.
Cinema ಖಂಡಿತ ತುಂಬ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಏನಂದ್ರೆ ಮುಖ್ಯವಾಗಿ ತಂದೆ ತಾಯಿ ಜೊತೆ ಮಕ್ಕಳು ಖಂಡಿತ ನೋಡಬೇಕಾದಂಥ ಸಿನಿಮಾ ಇದು. ಹೇಳ್ಬೇಕಂದ್ರೆ ಭಾಳನೇ ಚೆನ್ನಾಗಿ ಬಂದಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಎಲ್ಲರೂ ಆಮೇಲೆ ಹೆಂಗೆ ಆರ್ಟಿಸ್ಟ್ಗಳು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾತ್ರ ಖಂಡಿತ ಹೇಳಲೇಬೇಕಾ. ಮೊದಲನೇ ಪಿಕ್ಚರ್ ಆದರೂ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ತುಂಬಾ ನನಗೆ ಬಹಳನೇ ಸಂತೋಷ ಆಯ್ತು. ಖಂಡಿತ ಈ ಸಿನಿಮಾ ಚೆನ್ನಾಗಿ ಎಲ್ಲ ಜನ ನೋಡ್ಲೇಬೇಕು, ನೋಡೇ ನೋಡ್ತಾರೆ. ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ.
ಇದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದರಿಂದ ಪೇರೆಂಟ್ಸು, ಸ್ಟೂಡೆಂಟ್ಸು, ಯಂಗ್ಸ್ಟರ್ಸು ಕಲಿಯುವಂಥ ಸಾಕಷ್ಟು ವಿಚಾರಗಳಿದೆ. ಈ ಸೋಷಿಯಲ್ ಮೀಡಿಯಾ, ಮೊಬೈಲಿಂದ ಹೇಗೆ ಮಕ್ಕಳು ಕೆಟ್ಟೋಗ್ತಾರೆ ಅನ್ನೋದು, ಆಮೇಲೆ parents control on their own children ಹೇಗಿರಬೇಕು ಅನ್ನೋದು ತಿಳಿಸೋ ಅಂಥ ಒಂದು ಸಿನಿಮಾ.
ಅದ್ರ ಜೊತೆಗೆ education society also, schools, colleges ಎಲ್ಲನೂ ಪಾರ್ಟಿಸಿಪೇಷನ್ ಇದೆ ಮಕ್ಕಳದ ಒಂದು ಬೆಳವಣಿಗೆನಲ್ಲಿ. ಪೇರೆಂಟ್ಸ್ ಜೊತೆಗೆ ನಮ್ಮ ಟೀಚರ್ಸು ಎಲ್ಲರೂ ಗಮನಿಸ್ಬೇಕು ಮಕ್ಕಳನ್ನ, ಯಾವ ಥರ ಮಕ್ಕಳು ಬೆಳೀತಾ ಇದ್ದಾರೆ ಅನ್ನೋದನ್ನ. ಯಾವ ಮೆಸೇಜು ಈ ಸಿನಿಮಾದಲ್ಲಿ ಇದೆ. ಬಹಳ ಚೆನ್ನಾಗಿದೆ movie, very good movie.
Very good movie with a good message. Everybody has to see this movie.
ಬರೀ ನೋಡೋದೊಂದೇ ಅಲ್ಲ, ತುಂಬಾ ಇದೆ ಕಲ್ತ್ಕೊಳ್ಳೋ ಅಂಥದ್ದು.
ಕಲ್ತ್ಕೊಳ್ಳೋ ಅಂಥದ್ದು.
ದೊಡ್ಡೋರ್ಗಾಗ್ಲಿ ಚಿಕ್ಕೋರ್ಗಾಗ್ಲಿ ಕಲ್ತ್ಕೊಳ್ಳೋ ಅಂಥದ್ದಿದೆ. ಇದನ್ನ ನೋಡಿ ಕಲೀಲೂಬೇಕು, ಬರೀ ನೋಡೋದಲ್ಲ.
ಇಂದಿನ ಯುವ ಪೀಳಿಗೆಗೆ ಒಂಥರ ಒಳ್ಳೆ ಪಾಠ ಇದು. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅಂತೂ ಸೂಪರು, ಒಳ್ಳೆ ಆ್ಯಕ್ಟಿಂಗು, ಚೆನ್ನಾಗಿತ್ತು.